ಅಭ್ಯಾಸಗಳಿಗೆ ಸಾಮಾನ್ಯ ಸೂಚನೆಗಳು. ಯೋಗಾಭ್ಯಾಸದ ಸಮಯ ಬೆಳಗಿನ ಜಾವದ ಅವಧಿ ಉತ್ತಮ. ಆದರೂ ಕೂಡ ದಿನದ ಯಾವುದೇ ವೇಳೆ ಯೋಗವನ್ನು ಅಭ್ಯಾಸ ಮಾಡಬಹುದು. ನಿಯಮ: ಬೆಳಗ್ಗೆ ಎದ್ದು ಉಷಾಪಾನ ಮಾಡಿ, ಅಂದರೆ ಸ್ವಲ್ಪ ಬಿಸಿ ಮಾಡಿದ ನೀರನ್ನು ಸೇವಿಸಿರಿ. ಮಲ ವಿಸರ್ಜನೆ ನಂತರವೇ ಯೋಗಾಭ್ಯಾಸವನ್ನು ಮಾಡಬೇಕು. ಅಭ್ಯಾಸದ ಮುಂಚೆ ಸ್ನಾನ ಮಾಡುವುದು ಉತ್ತಮ ಮತ್ತು ಅಭ್ಯಾಸ ಮಾಡಿದ ನಂತರ 30ರಿಂದ 40 ನಿಮಿಷದ ನಂತರವೇ ಸ್ನಾನವನ್ನು ಮಾಡಬೇಕು. ಅಭ್ಯಾಸ ಮಾಡುವ ಸ್ಥಳ ಶಾಂತವಾದ ಮತ್ತು ಸ್ವಚ್ಛವಾದ ವಾತಾವರಣದಲ್ಲಿ ಹಾಗೂ ಗಾಳಿ ಬೆಳಕು ಚೆನ್ನಾಗಿ ಬರುವ ಸ್ಥಳಗಳಲ್ಲಿ ಅಭ್ಯಾಸ ಮಾಡಬೇಕು. ಉಡುಪು: ಶರೀರದ ಚಟುವಟಿಕೆಗಾಗಿ ತೆಳುವಾದ ಮತ್ತು ಆರಾಮದಾಯಕವಾದ ಬಟ್ಟೆಗಳನ್ನು ಧರಿಸಬೇಕು. ಉಸಿರಾಟ: ಅಭ್ಯಾಸ ಮಾಡುವಾಗ ನಿಮ್ಮ ಉಸಿರಾಟದ ಮೇಲೆ ಸಂಪೂರ್ಣವಾದ ಗಮನ ಇರಲಿ. ಯೋಗಾಭ್ಯಾಸವನ್ನು ಮಾಡುವಾಗ ಸೂಚನೆಗೆ ಅನುಸಾರವಾಗಿ ಉಸಿರಾಟವನ್ನು ಮಾಡಿ. ಯೋಗಾಭ್ಯಾಸವನ್ನು ನಿಧಾನವಾಗಿ, ಚಿಂತೆ ಮುಕ್ತರಾಗಿ, ಶರೀರ ಮತ್ತು ಶ್ವಾಸದ ಜಾಗೃತ ಸ್ಥಿತಿಯಲ್ಲಿ ಮಾಡಬೇಕು. ಗಮನ: ಆಸನದ ಭಂಗಿಗಳನ್ನು ಪ್ರಜ್ಞಾಪೂರ್ವಕವಾಗಿ ಗಮನಿಸಬೇಕು. ಆಸನ ಮಾಡುವಾಗ ನಿಮ್ಮ ಶರೀರದ ಯಾವ ಭಾಗ ಹಿಗ್ಗಿರುತ್ತದೆಯೋ ಆ ಭಾಗದಲ್ಲಿ ಆಗುವ ಪ್ರಭಾವವನ್ನು ಗಮನಿಸಿ. ಶರೀರವನ್ನು ಬಿಗಿಯಾಗಿ ಇಡಬೇಡಿ. ಆಸನದ ಭಂಗಿಗಳನ್ನು 15ರಿಂದ 20 ಸೆಕೆಂಡ್ ಸ್ಥಿರವಾಗಿ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿ. ವಿಶ್ರಾಂತಿ. ಯೋಗಾಭ್ಯಾಸವನ್ನು ಮಾಡುತ್ತಿರುವಾಗ ನಿಮಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ದಣಿವಾದಾಗ ಅಥವಾ ನೋವಾಗ್ತಾ ಇದ್ದರೆ ಆ ಸಂದರ್ಭದಲ್ಲಿ ನೀವು ತಕ್ಷಣವೇ ಶವಾಸನದ ಅಂತಿಮ ಸ್ಥಿತಿಯಲ್ಲಿ ವಿಶ್ರಮಿಸಬಹುದು. ಆಹಾರದ ಕ್ರಮ: ಆಹಾರವನ್ನು ಸೇವಿಸಿದ 4 ಗಂಟೆ ಕಾಲದವರೆಗೂ ಅಭ್ಯಾಸವನ್ನು ಮಾಡಬಾರದು. ಸಾಧ್ಯವಾದಷ್ಟು ಸಾತ್ವಿಕ ಆಹಾರಕ್ಕೆ ಮಹತ್ವ ಕೊಡಿ. ಸ್ವಾಭಾವಿಕವಾಗಿ ನೈಸರ್ಗಿಕವಾದ ಆಹಾರವಿರಲಿ. ಆಹಾರವು ಹಿತ ಮತ್ತು ಮಿತವಾಗಿರಲಿ. ಯೋಗಾಭ್ಯಾಸ ಮುಗಿದ ನಂತರ 30ರಿಂದ 40 ನಿಮಿಷದ ನಂತರವೇ ಆಹಾರವನ್ನು ಸೇವನೆ ಮಾಡಬೇಕು. ವಯೋಮಿತಿ: 5 ವರ್ಷದಿಂದ ಮೇಲ್ಪಟ್ಟ ಎಲ್ಲ ವಯೋಮಾನದವರು ಕೂಡ ಯೋಗಾಭ್ಯಾಸವನ್ನು ಮಾಡಬಹುದು. ವಿಶೇಷ ಸೂಚನೆ: ಯಾವುದೇ ರೀತಿಯಾದ ಗಂಭೀರವಾದ ರೋಗ ಇರುವಂಥವರು ಮತ್ತು ಶಸ್ತ್ರಚಿಕಿತ್ಸೆಯಿಂದ ಆಗಷ್ಟೇ ಚೇತರಿಸಿಕೊಳ್ಳುತ್ತಾ ಇರುವವರು ಮತ್ತು ಗರ್ಭಿಣಿ ಸ್ತ್ರೀಯರು ದಯವಿಟ್ಟು ಮೊದಲು ಯಾವುದೇ ವೈದ್ಯರನ್ನು ಮತ್ತು ಯೋಗ ಚಿಕಿತ್ಸಕರನ್ನು ಸಮಾಲೋಚಿಸಿದ ನಂತರವೇ ಯೋಗಾಭ್ಯಾಸಗಳನ್ನು ಪ್ರಾರಂಭಿಸಬೇಕು. ಇದನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ನಿಮಗೆ ಹುಷಾರಿಲ್ಲ ಅಂದರೆ, ಉದಾಹರಣೆಗೆ ಜ್ವರ ಬಂದಾಗ ಅಥವಾ ಅತಿಯಾಗಿ ಆಯಾಸವಾದಾಗ ಅಥವಾ ತಲೆ ಸುತ್ತಾ ಇದ್ದರೆ ಯೋಗಾಭ್ಯಾಸವನ್ನು ಮಾಡಬಾರ್ದು. ಹಾಗೂ ಮಾಡಬೇಕು ಅಂತ ಇದ್ದರೆ ಯೋಗ ವೈದ್ಯರ ಮಾರ್ಗದರ್ಶನದಲ್ಲಿಯೇ ಮಾಡುವುದು ಅತ್ಯಂತ ಉತ್ತಮ. ಹೆಣ್ಣು ಮಕ್ಕಳು ತಮ್ಮ ಋತುಚಕ್ರದಲ್ಲಿ ಯೋಗಾಭ್ಯಾಸವನ್ನು ಮಾಡಬಾರದು. ಆದರೆ ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಮಾಡಬಹುದು.
Yoga module for 10 to 15 years children. 10ರಿಂದ 15 ವರ್ಷದ ಮಕ್ಕಳಿಗೆ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ. ಪ್ರಾರ್ಥನೆ. ಮೊದಲಿಗೆ ಪ್ರಾರ್ಥನೆ ಮಾಡುವ ಮೂಲಕ ಯೋಗಾಭ್ಯಾಸವನ್ನ ಪ್ರಾರಂಭಿಸೋಣ. ಆರಾಮದಾಯಕವಾದ ಯಾವುದೇ ಧ್ಯಾನ ಭಂಗಿಯಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಬೆನ್ನು ಮೂಳೆಯನ್ನ ನೇರವಾಗಿ ಇರಿಸಿ. ಭುಜಗಳನ್ನ ಸಡಿಲಗೊಳಿಸಿ. ದೇಹ ಮತ್ತು ಮನಸ್ಸನ್ನು ಸ್ಥಿರವಾಗಿಡಿ. ಕೈಯನ್ನು ಜೋಡಿಸಿ ಕಣ್ಣುಗಳನ್ನು ಮುಚ್ಚಿರಿ ಮತ್ತು ನಿಮ್ಮ ಮನಸ್ಸನ್ನು ಪ್ರಾರ್ಥನೆಗೆ ಸಿದ್ಧಪಡಿಸಿ. ಉಸಿರಾಟದ ಮೇಲೆ ಸಂಪೂರ್ಣವಾದ ಗಮನ ಇರಲಿ.
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ಪ್ರಾರ್ಥನೆಯ ನಂತರ ಕೈಯನ್ನ ಉಜ್ಜಿ ಕಣ್ಣುಗಳ ಮೇಲೆ ಇಡಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ತಾಡಾಸನ. ನೇರವಾಗಿ ನಿಂತುಕೊಳ್ಳಿ. ಪಾದಗಳನ್ನು ಜೋಡಿಸಿರಿ. ಎರಡೂ ಕೈಯನ್ನು ಮೇಲೆ ಎತ್ತಿ ಹಿಗ್ಗಿಸಿರಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹಿಮ್ಮಡಿಯನ್ನು ಮೇಲೆ ಎತ್ತಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ನಿಲ್ಲಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಹಿಮ್ಮಡಿಯನ್ನು ಕೆಳಗೆ ಇಳಿಸಿ. ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಕಟಿಚಕ್ರಾಸನ, ಸ್ಪೈನಲ್ ಟ್ವಿಸ್ಟಿಂಗ್. ನೇರವಾಗಿ ನಿಲ್ಲಿ. ಎರಡೂ ಕಾಲಿನ ಮಧ್ಯ ಸ್ವಲ್ಪ ಅಂತರವಿರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನ ನೇರವಾಗಿ ಮುಂದಕ್ಕೆ ಚಾಚಿರಿ. ಉಸಿರನ್ನು ಬಿಡುತ್ತಾ ಸೊಂಟವನ್ನು ಸಾಧ್ಯವಾದಷ್ಟು ಬಲಭಾಗದ ಕಡೆ ತಿರುಗಿಸಿ ಹಿಂದೆ ನೋಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಮತ್ತೆ ಉಸಿರನ್ನು ಬಿಡುತ್ತಾ ಸೊಂಟವನ್ನು ಸಾಧ್ಯವಾದಷ್ಟು ಎಡಭಾಗದ ಕಡೆ ತಿರುಗಿಸಿ ಹಿಂದೆ ನೋಡಿ. ಈ ರೀತಿಯಾಗಿ 2ರಿಂದ 3 ಸಾರಿ ಪುನರಾವರ್ತಿಸಿ. ಸರ್ವಾಂಗ ಪುಷ್ಟಿ. ಸೂಚನೆಗಳು: ಅಧಿಕ ರಕ್ತದ ಒತ್ತಡ, ಕುತ್ತಿಗೆಯಲ್ಲಿ ನೋವು, ಸೊಂಟದ ನೋವು ಅಥವಾ ಹೃದಯ ಸಂಬಂಧಿ ಯಾವುದೇ ತರಹದ ಸಮಸ್ಯೆ ಇದ್ದರೆ ಈ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಕೂಡದು. ನೇರವಾಗಿ ನಿಂತುಕೊಳ್ಳಿ. ಕಾಲಿನ ಮಧ್ಯೆ 3ರಿಂದ 4 ಅಡಿ ಅಂತರವಿರಲಿ. ಎರಡೂ ಕೈಗಳನ್ನು ನೇರವಾಗಿ ಮೇಲಕ್ಕೆ ಎತ್ತಿ ಮುಷ್ಟಿ ಕಟ್ಟಿ ಒಂದರ ಮೇಲೆ ಒಂದನ್ನು ಇಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎಡಭಾಗದ ಕಡೆಗೆ ತಿರುಗಿ. ಉಸಿರನ್ನು ಬಿಡುತ್ತಾ ಕೆಳಗೆ ಬಾಗಿರಿ. ಇಲ್ಲಿ ಮುಷ್ಟಿಯನ್ನು ಬದಲಾಯಿಸಿರಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಶರೀರವನ್ನು ಸ್ವಲ್ಪ ಹಿಂದಕ್ಕೆ ವಾಲಿಸುತ್ತಾ ಮೇಲಕ್ಕೆ ಬನ್ನಿ. ಇದನ್ನು ಬಲಭಾಗದಿಂದಲೂ ಕೂಡ ಪುನರಾವರ್ತಿಸಿ. ಈ ರೀತಿಯಾಗಿ 2ರಿಂದ 3 ಸಾರಿ ಪುನರಾವರ್ತಿಸಿ.
ಸೂರ್ಯ ನಮಸ್ಕಾರದಲ್ಲಿ ಮೊದಲನೆಯದು ಪ್ರಣಾಮ ಆಸನ. ನಿಮ್ಮ ಪಾದಗಳನ್ನ ಒಟ್ಟಿಗೆ ಸೇರಿಸಿ ನೇರವಾಗಿ ನಿಂತುಕೊಳ್ಳಿ. ನಿಮ್ಮ ಅಂಗೈಗಳನ್ನು ನಿಮ್ಮ ಎದೆಯ ಮುಂದೆ ನಮಸ್ಕಾರ ಮುದ್ರೆಯಲ್ಲಿ ಹಿಡಿದುಕೊಳ್ಳಿ. ಸಾಮಾನ್ಯ ಉಸಿರಾಟದೊಂದಿಗೆ ಸ್ಥಿರವಾಗಿ ನಿಲ್ಲಿ. ಎರಡನೆಯ ಆಸನ ಹಸ್ತ ಉತ್ತಾನಾಸನ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಿ ಹಿಂದಕ್ಕೆ ಬಾಗಿ. ಅಂಗೈಗಳನ್ನ ಒಟ್ಟಿಗೆ ಸೇರಿಸಿ ಅಥವಾ ಅವುಗಳನ್ನ ಭುಜದ ಅಗಲದಲ್ಲಿ ಇರಿಸಿಕೊಳ್ಳಿ. ಮೂರನೇ ಆಸನ ಪಾದಹಸ್ತ ಆಸನ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ. ನಿಮ್ಮ ಅಂಗೈ ಅಥವಾ ಬೆರಳ ತುದಿಗಳನ್ನ ನಿಮ್ಮ ಪಾದದ ಪಕ್ಕದಲ್ಲಿ ಇರಿಸಿ. ನಾಲ್ಕನೆಯ ಆಸನ ಏಕಪಾದ ಪ್ರಸರಣಾಸನ ಅಥವಾ ಅಶ್ವ ಸಂಚಾಲನ ಆಸನ. ಉಸಿರನ್ನ ತೆಗೆದುಕೊಳ್ಳುತ್ತಾ ಕ್ರಮೇಣ ಎರಡೂ ಹಸ್ತಗಳನ್ನು ನೆಲಕ್ಕೆ ತಾಗಿಸಿ ಎಡಗಾಲನ್ನು ಎರಡೂ ಕೈಗಳ ಮಧ್ಯದಲ್ಲಿ ಇಟ್ಟು ಬಲಗಾಲನ್ನ ಹಿಂದಕ್ಕೆ ಚಾಚಬೇಕು. ಹಾಗೆಯೇ ಮುಖವನ್ನ ಮೇಲಕ್ಕೆ ಎತ್ತಿ ಸಾಧ್ಯವಾದಷ್ಟು ಮೇಲೆ ನೋಡಲು ಪ್ರಯತ್ನಿಸಬೇಕು. ಈ ಸಂದರ್ಭದಲ್ಲಿ ಬಲಗಾಲಿನ ಮೊಣಕಾಲನ್ನ ನೆಲಕ್ಕೆ ತಾಗಿಸಬೇಕು. ಇದನ್ನ ನಾವು ಏಕಪಾದ ಪ್ರಸರಣಾಸನ ಅಂತ ಹೇಳ್ತೀವಿ. ಐದನೆಯದು ಚದುರಂಗ ದಂಡಾಸನ ಅಥವಾ ದ್ವಿಪಾದ ಪ್ರಸರಣಾಸನ. ಎಡಗಾಲನ್ನ ಬಲಗಾಲಿಗೆ ಸರಿಸಮನಾಗಿ ಜೋಡಿಸಿ. ಕಾಲುಗಳು ಸಂಪೂರ್ಣವಾಗಿ ನೆಲಕ್ಕೆ ತಾಗದಂತೆ ನಿಯಂತ್ರಿಸಿಕೊಳ್ಳುತ್ತಾ ಇರಬೇಕು. ಇಡೀ ದೇಹವನ್ನ ನಿಮ್ಮ ಎರಡೂ ಕೈಗಳ ಮೇಲೆ ಮತ್ತು ಕಾಲಿನ ಬೆರಳುಗಳ ಮೇಲೆ ನಿಯಂತ್ರಿಸಿಕೊಳ್ಳುತ್ತಿರಬೇಕು. ನಿಮ್ಮ ದೃಷ್ಟಿ ಕೂಡ ನೇರವಾಗಿ ಮುಂದೆ ಇರಬೇಕು. ಆರನೆಯದು ಅಷ್ಟಾಂಗ ನಮಸ್ಕಾರ. ಉಸಿರನ್ನು ಹೊರಹಾಕಿ ಮತ್ತು ನಿಮ್ಮ ದೇಹವನ್ನು ನೆಲಕ್ಕೆ ಇಳಿಸಿ ನಿಮ್ಮ ಮೊಣಕೈಗಳನ್ನು ನಿಮ್ಮ ಬದಿಗಳಿಗೆ ಹತ್ತಿರವಾಗಿ ಇರಿಸಿಕೊಂಡು ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ ಸ್ಪರ್ಶಿಸಬೇಕು. ಇದರಲ್ಲಿ ಸೊಂಟವನ್ನ ಸ್ವಲ್ಪ ಮೇಲಕ್ಕೆ ಎತ್ತಬೇಕು. ಹಾಗೆ ಪಾದಗಳು, ಮಂಡಿ, ಎದೆ, ಗಲ್ಲ ಮತ್ತು ಕೈಗಳು ಮ್ಯಾಟ್ಗೆ ತಾಗಿರಬೇಕು. ಏಳನೇದು ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯನ್ನು ನೆಲದಿಂದ ಮೇಲಕ್ಕೆ ಎತ್ತಿ ನಿಮ್ಮ ಮೊಣಕೈಗಳನ್ನು ಸ್ವಲ್ಪ ಬಾಗಿಸಿ ಮತ್ತು ನಿಮ್ಮ ಭುಜಗಳನ್ನ ನಿಮ್ಮ ಕಿವಿಗಳಿಂದ ದೂರವಾಗಿಡಿ. ನಿಮ್ಮ ಸೊಂಟ ಮತ್ತು ಕಾಲುಗಳು ನೆಲದ ಮೇಲೆ ಇರುತ್ತವೆ. ನಿಮ್ಮ ಎದೆಯನ್ನು ಮೇಲಕ್ಕೆತ್ತಿ ಆಳವಾಗಿ ನೀವು ಉಸಿರಾಡ್ತಾ ಇರಬೇಕು. ಎಂಟನೆಯದು ಅಧೋಮುಖ ಶ್ವಾನಾಸನ. ಭುಜಂಗಾಸನದಿಂದ ಉಸಿರನ್ನು ಬಿಡುತ್ತಾ ಸೊಂಟವನ್ನ ಮೇಲಕ್ಕೆತ್ತಿ ಅಧೋಮುಖ ಶ್ವಾನಾಸನಕ್ಕೆ ಮರಳಬೇಕು. ನಿಮ್ಮ ಕೈಗಳನ್ನು ನೆಲದ ಮೇಲೆ ದೃಢವಾಗಿ ಒತ್ತಿರಿ ಮತ್ತು ನಿಮ್ಮ ಹಿಮ್ಮಡಿಗಳನ್ನ ಕೆಳಕ್ಕೆ ಇರಿಸಿಕೊಂಡು ನಿಮ್ಮ ಕಾಲುಗಳನ್ನ ನೇರಗೊಳಿಸಲು ಪ್ರಯತ್ನಿಸಿ. ನಿಮ್ಮ ದೃಷ್ಟಿಯು ನಿಮ್ಮ ಹೊಕ್ಕುಳ ಮೇಲೆ ಇರಲಿ. ಒಂಬತ್ತನೆಯದು ಏಕಪಾದ ಪ್ರಸರಣಾಸನ ಅಥವಾ ಅಶ್ವ ಸಂಚಾಲನ ಆಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಪಾದವನ್ನು ನಿಮ್ಮ ಕೈಗಳ ನಡುವೆ ಮುಂದಕ್ಕೆ ಇರಿಸಿ. ಎಡಗಾಲನ್ನ ಹಿಂದಕ್ಕೆ ಚಾಚಬೇಕು. ನಿಮ್ಮ ಎದೆಯನ್ನ ಮೇಲಕ್ಕೆತ್ತಿ ನೀವು ಮುಂದಕ್ಕೆ ನೋಡಬೇಕು. ಈ ಸಂದರ್ಭದಲ್ಲಿ ಎಡಗಾಲಿನ ಮೊಣಕಾಲನ್ನು ನೆಲಕ್ಕೆ ತಾಗಿಸಬೇಕು. ಅಂಗಾಲನ್ನು ಬೆರಳಿನ ಆಸರೆಯಲ್ಲಿ ಇರಿಸಬೇಕು. ಹತ್ತನೆಯದು ಪಾದಹಸ್ತಾಸನ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ. ಈಗ ನಿಮ್ಮ ಅಂಗೈ ಅಥವಾ ಬೆರಳ ತುದಿಗಳನ್ನು ನಿಮ್ಮ ಪಾದಗಳ ಪಕ್ಕದಲ್ಲಿ ಇರಿಸಿ. 11ನೆಯದು ಹಸ್ತ ಉತ್ತಾನಾಸನ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಿ ಹಿಂದಕ್ಕೆ ಬಾಗಿ. ಅಂಗೈಗಳನ್ನು ಒಟ್ಟಿಗೆ ಸೇರಿಸಿ ಅಥವಾ ಅವುಗಳನ್ನು ಭುಜದ ಅಗಲದಲ್ಲಿ ಇರಿಸಿ. 12ನೆಯದು ಪ್ರಣಾಮ ಆಸನ. ನಿಮ್ಮ ಪಾದಗಳನ್ನ ಒಟ್ಟಿಗೆ ಸೇರಿಸಿ ನೇರವಾಗಿ ನಿಂತ್ಕೊಳ್ಳಿ. ನಿಮ್ಮ ಅಂಗೈಗಳನ್ನು ನಿಮ್ಮ ಎದೆಯ ಮುಂದೆ ನಮಸ್ಕಾರ ಮುದ್ರೆಯಲ್ಲಿಡಿ. ಸಾಮಾನ್ಯ ಉಸಿರಾಟದೊಂದಿಗೆ ಸ್ಥಿರವಾಗಿ ನಿಲ್ಲಿ.
ಸೂರ್ಯ ನಮಸ್ಕಾರವನ್ನು 5ರಿಂದ 6 ಸಾರಿ ಪುನರಾವರ್ತಿಸಿ. ಇದಾದ ನಂತರ ವಿಶ್ರಮಿಸಲು ಮುಖಧೌತಿ ಉಸಿರಾಟ ಪ್ರಕ್ರಿಯೆಯನ್ನು ನೀವು ಮಾಡಬಹುದು. ಎರಡೂ ಕಾಲಿನ ಮಧ್ಯೆ ಸ್ವಲ್ಪ ಅಂತರವಿರಲಿ. ಮುಂದಕ್ಕೆ ಬಾಗಿರಿ ಮತ್ತು ಅಂಗೈಗಳನ್ನು ಆಯಾ ತೊಡೆಗಳ ಮೇಲೆ ಇರಿಸಿ ತೋಳುಗಳನ್ನ ನೇರವಾಗಿ ಇರಿಸಿಕೊಳ್ಳಿ. ಮೂಗಿನ ಮೂಲಕ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಾಯಿಯ ಮೂಲಕ ಬಲವಂತವಾಗಿ ಉಸಿರನ್ನ ಹೊರಗೆ ಹಾಕಿ. ಈ ರೀತಿ ಉಸಿರಾಟದ ಪ್ರಕ್ರಿಯೆಯನ್ನ 4ರಿಂದ 5 ಸಾರಿ ಪುನರಾವರ್ತಿಸಿರಿ. ನಂತರ ತಾಡಾಸನದಲ್ಲಿ ನಿಂತು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಿರಿ. ವೀರಭದ್ರಾಸನ 1. ನೇರವಾಗಿ ನಿಂತುಕೊಳ್ಳಿ. ಬಲಭಾಗದ ಕಡೆಗೆ ತಿರುಗಿ ದೇಹವನ್ನು ನೇರವಾಗಿ ಇರಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಗ್ಗಿಸಿ ನಮಸ್ಕಾರ ಮುದ್ರೆಯಲ್ಲಿ ಇಡಿ. ಬಲಗಾಲನ್ನು 90 ಡಿಗ್ರಿವರೆಗೆ ಮಡಚಿಕೊಳ್ಳಿ. ಸಾಧ್ಯವಾದಷ್ಟು ಹಿಂದಕ್ಕೆ ಬಾಗಿಸಲು ಪ್ರಯತ್ನಿಸಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ಇದನ್ನು ಎಡಭಾಗದಿಂದಲೂ ಕೂಡ ಪುನರಾವರ್ತಿಸಿ. ವೃಕ್ಷಾಸನ. ನೇರವಾಗಿ ನಿಂತುಕೊಳ್ಳಿ. ಬಲಪಾದವನ್ನು ಎಡಗಾಲಿನ ತೊಡೆಯ ಮೇಲೆ ಇಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಗ್ಗಿಸಿ ನಮಸ್ಕಾರ ಮುದ್ರೆಯಲ್ಲಿ ಇಡಿ. ಯಾವುದೇ ಒಂದು ಬಿಂದುವಿನ ಮೇಲೆ ದೃಷ್ಟಿಯನ್ನು ಕೇಂದ್ರೀಕರಿಸಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಇದನ್ನು ಎಡಗಾಲಿನಿಂದಲೂ ಕೂಡ ಪುನರಾವರ್ತಿಸಿ. ಬಟರ್ಫ್ಲೈ ಚಿಟ್ಟೆ ಆಸನ. ಮೊದಲು ದಂಡಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಪಾದಗಳನ್ನು ಒಟ್ಟಿಗೆ ಸೇರಿಸಿ ಎರಡೂ ಕೈಗಳಿಂದ ಪಾದಗಳನ್ನು ಹಿಡಿದಿಟ್ಟುಕೊಳ್ಳಿ. ಈಗ ಚಿಟ್ಟೆಯ ರೆಕ್ಕೆಗಳಂತೆ ಎರಡೂ ಕಾಲುಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಬಡಿಯುತ್ತಿರಿ. ಇದನ್ನು ಸುಮಾರು 20ರಿಂದ 30 ಸೆಕೆಂಡ್ವರೆಗೆ ಅಭ್ಯಾಸ ಮಾಡಿರಿ. ನಂತರ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಜಾನು ಶೀರ್ಷಾಸನ. ಮೊದಲು ದಂಡಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಬಲಗಾಲನ್ನು ಮಡಚಿಕೊಂಡು ಬಲಗಾಲಿನ ಹಿಮ್ಮಡಿಯು ಹಾಗೂ ಎಡಗಾಲಿನ ತೊಡೆಯನ್ನು ಸ್ಪರ್ಶಿಸುವಂತೆ ಇಟ್ಟುಕೊಳ್ಳಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಗ್ಗಿಸಿರಿ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ ಎಡಪಾದವನ್ನು ಹಿಡಿದುಕೊಳ್ಳಿ ಮತ್ತು ಹಣೆಯನ್ನು ಮಂಡಿಗೆ ತಾಗಿಸಲು ಪ್ರಯತ್ನಿಸಿರಿ. ಸಹಜ ಉಸಿರಾಟದೊಂದಿಗೆ 5ರಿಂದ 10 ಸೆಕೆಂಡುಗಳ ಕಾಲ ಸ್ಥಿರವಾಗಿರಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಇದನ್ನು ಎಡಗಾಲಿನಿಂದಲೂ ಕೂಡ ಪುನರಾವರ್ತಿಸಿ. ಸರ್ಪಾಸನ. ಮೊದಲು ಹೊಟ್ಟೆಯ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ಎರಡೂ ಕಾಲುಗಳನ್ನು ನೇರವಾಗಿ ಜೋಡಿಸಿ ಹಣೆಯನ್ನು ನೆಲದ ಮೇಲೆ ಇರಿಸಿ. ಎರಡೂ ಕೈಯನ್ನು ಎದೆಯ ಪಕ್ಕದಲ್ಲಿ ಇರಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ದೇಹವನ್ನು ಸಾಧ್ಯವಾದಷ್ಟು ಮೇಲಕ್ಕೆ ಎತ್ತಿ. ಸಹಜ ಉಸಿರಾಟದೊಂದಿಗೆ 8ರಿಂದ 10 ಸೆಕೆಂಡ್ ಸ್ಥಿರವಾಗಿರಲು ಪ್ರಯತ್ನಿಸಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಮುಂದಿನ ಆಸನ ಸೇತುಬಂಧಾಸನ. ಮೊದಲಿಗೆ ಬೆನ್ನಿನ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ನಿಮ್ಮ ಪಾದಗಳಿಗೆ ಮತ್ತು ಸೊಂಟಕ್ಕೆ ಸ್ವಲ್ಪ ಅಂತರ ಇರುವಂತೆ ಮಂಡಿಯನ್ನ ಮಡಚಿಕೊಳ್ಳಿ. ಉಸಿರನ್ನ ತೆಗೆದುಕೊಳ್ಳುತ್ತಾ ಬೆನ್ನು ಮತ್ತು ಸೊಂಟವನ್ನ ಮೇಲಕ್ಕೆ ಎತ್ತಿ ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ.
ಮುಂದಿನ ಆಸನ ಪವನ ಮುಕ್ತಾಸನ. ಬೆನ್ನಿನ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ಕೈಗಳನ್ನ ದೇಹದ ಪಕ್ಕದಲ್ಲಿ ನೇರವಾಗಿ ಇಡಿ. ಕಾಲುಗಳನ್ನ ನೇರವಾಗಿ ಚಾಚಿರಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನ ಮಡಚಿಕೊಳ್ಳಿ. ಎರಡೂ ಮೊಣಕಾಲನ್ನು ನಿಮ್ಮ ಎದೆಯವರೆಗೆ ತನ್ನಿ. ಉಸಿರನ್ನು ಬಿಡುತ್ತಾ ನಿಮ್ಮ ತಲೆಯನ್ನು ನೆಲದಿಂದ ಮೇಲೆ ಎತ್ತಿ ಮತ್ತು ಎರಡೂ ಕೈಗಳಿಂದ ಮೊಣಕಾಲನ್ನ ಹಿಡಿದುಕೊಳ್ಳಿ. ಸಹಜ ಉಸಿರಾಟದೊಂದಿಗೆ 8ರಿಂದ 10 ಸೆಕೆಂಡ್ ಸ್ಥಿರವಾಗಿರಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಪ್ರಾಣಾಯಾಮ. Square breathing with chin mudra. ಚಿನ್ ಮುದ್ರೆಯಲ್ಲಿ ಆಳವಾದ ಉಸಿರಾಟ ಪ್ರಕ್ರಿಯೆ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ಅಥವಾ ವಜ್ರಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನುಹುರಿ ಮತ್ತು ಮುಖ ನೇರವಾಗಿರಲಿ. ಕಣ್ಣುಗಳನ್ನು ಮುಚ್ಚಿ ಎರಡೂ ಕೈಗಳಿಂದ ಚಿನ್ಮುದ್ರವನ್ನು ಧರಿಸಿಕೊಂಡು ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಮುಖ ಮತ್ತು ಬೆನ್ನು ನೇರವಾಗಿ ಇರಲಿ. 4 ಸೆಕೆಂಡುಗಳ ಕಾಲ ಉಸಿರನ್ನು ತೆಗೆದುಕೊಳ್ಳಿ. 4 ಸೆಕೆಂಡುಗಳ ಕಾಲ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. 4 ಸೆಕೆಂಡುಗಳ ಕಾಲ ಉಸಿರನ್ನು ಹೊರಗೆ ಬಿಡಿ. ಹೊರಗೆ ಬಿಟ್ಟ ನಂತರ ಮತ್ತೆ 4 ಸೆಕೆಂಡುಗಳ ಕಾಲ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಈ ರೀತಿಯಾಗಿ 5ರಿಂದ 6 ಸಾರಿ ಪುನರಾವರ್ತಿಸಿ. ಕಪಾಲಭಾತಿ ಕ್ರಿಯೆ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಮೂಳೆ ಮತ್ತು ಮುಖ ನೇರವಾಗಿರಲಿ. ಕಣ್ಣುಗಳನ್ನು ಮುಚ್ಚಿರಿ. ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ಇಡಿ. ಎರಡೂ ಕೈಗಳು ಜ್ಞಾನ ಮುದ್ರೆಯಲ್ಲಿ ಮೊಣಕಾಲಿನ ಮೇಲೆ ಇರಲಿ. ಕಣ್ಣುಗಳನ್ನು ಮುಚ್ಚಿ 2ರಿಂದ 3 ಬಾರಿ ದೀರ್ಘವಾದ ಉಸಿರಾಟವನ್ನು ಮಾಡಿ. ಈಗ 1 ಸೆಕೆಂಡ್ಗೆ 1 ಬಾರಿ ಅಥವಾ 1 ಸೆಕೆಂಡ್ಗೆ 2 ಬಾರಿ ಉಸಿರನ್ನು ಒತ್ತಾಯಪೂರ್ವಕವಾಗಿ ನಾಸಿಕದ 2 ಹೊಳ್ಳೆಯಿಂದ ಹೊರಗೆ ತಳ್ಳಿ. ಉಸಿರನ್ನ ಹೊರಗೆ ತಳ್ಳುವಾಗ ನಿಮ್ಮ ಉದರದ ಭಾಗ ತಾನಾಗಿಯೇ ಒಳಗೆ ತಳ್ಳುತ್ತಾ ಹೋಗುತ್ತದೆ. ಉದರದ ಭಾಗ ಅಂದ್ರೆ ಹೊಟ್ಟೆಯ ಭಾಗ. ಈ ರೀತಿಯಾಗಿ 1 ಸೆಕೆಂಡ್ಗೆ 1 ಬಾರಿ ಅಥವಾ 1 ಸೆಕೆಂಡ್ಗೆ 2 ಬಾರಿ ಉಸಿರನ್ನ ಹೊರಗೆ ತಳ್ಳಿ. ಅಥವಾ ನೀವು 1 ನಿಮಿಷದಲ್ಲಿ 40ರಿಂದ 60 ಬಾರಿ ಕೂಡ ಉಸಿರನ್ನ ಹೊರಗೆ ತಳ್ಳಬಹುದು. ಒಂದು ಸುತ್ತು ಮುಗಿದ ನಂತರ 10ರಿಂದ 20 ಸೆಕೆಂಡ್ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ ಮತ್ತು ಎರಡನೇ ಸುತ್ತನ್ನ ಪ್ರಾರಂಭಿಸಿ. ಈ ರೀತಿಯಾಗಿ 3ರಿಂದ 4 ಸುತ್ತು ಕಪಾಲಭಾತಿ ಕ್ರಿಯೆಯನ್ನ ಮಾಡಿ. ಭಸ್ತ್ರಿಕಾ ಪ್ರಾಣಾಯಾಮ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನುಹುರಿ ಮತ್ತು ಮುಖ ನೇರವಾಗಿರಲಿ. ನಿಮ್ಮ ಗಮನ ಉಸಿರಾಟದ ಮೇಲೆ ಇರಲಿ. ಎರಡೂ ಕೈಗಳಿಂದ ಆದಿ ಮುದ್ರೆಯಲ್ಲಿ ಮುಷ್ಟಿಯನ್ನ ಕಟ್ಟಿ. ಈಗ ವೇಗವಾಗಿ 10ರಿಂದ 20 ಬಾರಿ ಉಸಿರಾಟದ ಪ್ರಕ್ರಿಯೆಯನ್ನ ಮಾಡಬೇಕು. ವೇಗವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನ ಮೇಲೆ ಎತ್ತಿ ಮುಷ್ಟಿಯನ್ನ ಬಿಡಿ. ವೇಗವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಕೆಳಗೆ ಇಳಿಸಿ ಮುಷ್ಟಿಯನ್ನ ಕಟ್ಟಿ. ಈ ರೀತಿಯಾಗಿ ಉಸಿರಾಟದ ಪ್ರಕ್ರಿಯೆ 3 ಸಾರಿ ಪುನರಾವರ್ತನೆ ಮಾಡಿ. ಪ್ರತಿ ಸಾರಿ ಒಂದು ಸುತ್ತಿನಲ್ಲಿ 10ರಿಂದ 15 ಬಾರಿ ವೇಗವಾಗಿ ಉಸಿರಾಟದ ಪ್ರಕ್ರಿಯೆಯನ್ನ ಮಾಡಬೇಕು. ಪ್ರತಿ ಸುತ್ತಿನ ನಂತರ 10ರಿಂದ 20 ಸೆಕೆಂಡ್ ವಿಶ್ರಾಂತಿಯನ್ನ ಪಡೆದುಕೊಂಡು ನಂತರವೇ ನೀವು ಮುಂದಿನ ಅಭ್ಯಾಸವನ್ನ ಮುಂದುವರಿಸಬೇಕು. ಬ್ರಾಹ್ಮರಿ ಪ್ರಾಣಾಯಾಮ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಕೈಗಳಿಂದ ಷಣ್ಮುಖ ಮುದ್ರೆಯನ್ನ ಧರಿಸಿಕೊಳ್ಳಿ. ನಿಧಾನವಾಗಿ ಮೂಗಿನಿಂದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನ ತಡೆಹಿಡಿಯಿರಿ. ದುಂಬಿಯ ನಾದದಂತೆ ನಾದ ಮಾಡುತ್ತಾ ಉಸಿರನ್ನು ಹೊರಗೆ ಬಿಡಿ.
ಇದೇ ರೀತಿಯಾಗಿ 9 ಸಾರಿ ಪುನರಾವರ್ತಿಸಿ. ಓಂ ಚಾಂಟಿಂಗ್. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಹುರಿ ಮತ್ತು ಮುಖ ನೇರವಾಗಿರಲಿ. ಎರಡೂ ಕೈಗಳು ಜ್ಞಾನ ಮುದ್ರೆಯಲ್ಲಿ ಮೊಣಕಾಲಿನ ಮೇಲೆ ಇರಲಿ. ಕಣ್ಣುಗಳನ್ನು ಮುಚ್ಚಿ ದೀರ್ಘವಾದ ಉಸಿರಾಟವನ್ನು ಮಾಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಈಗ ಓಂಕಾರನಾದ ಮಾಡುತ್ತಾ ಉಸಿರನ್ನು ಹೊರಗೆ ಬಿಡಿ. ಇದೇ ರೀತಿಯಾಗಿ 11 ಸಾರಿ ಪುನರಾವರ್ತನೆ ಮಾಡಿ. ಶಾಂತಿ ಮಂತ್ರದೊಂದಿಗೆ ಯೋಗಾಭ್ಯಾಸವನ್ನು ಮುಕ್ತಾಯಗೊಳಿಸಿ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಹರಿ ಓಂ ಹರಿ ಓಂ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.